Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ಒಂದು ಪರಿಹಾರದ ಬಗ್ಗೆ ತಿಳಿಸ್ತೀನಿ. ಯಾಕಂದರೆ ಪಂಚಮಿ ತಿಥಿ ಇದೆ, ಶನಿವಾರ ಶ್ರೀ ಮಹಾವಿಷ್ಣುವಿಗೆ ತುಂಬ ಇಷ್ಟವಾಗಿರುವಂಥ ದಿನ. ಯಾಕೆ ಅಂದರೆ ಲಕ್ಷ್ಮೀ ದೇವಿಗೆ ಏನು ಇಷ್ಟ ಇರುತ್ತೆ ಆ ಶಕ್ತಿದಾಯಕವಾದ ದಿನ ಆಗಿರುತ್ತೆ ನೋಡಿ. ಅದು ಶ್ರೀ ಮಹಾವಿಷ್ಣು ನಮಗೆ ಆಶೀರ್ವಾದ ಕೊಡುವಂಥ ದಿನ ಆಗಿರುತ್ತೆ. ಶನಿವಾರ ಕೂಡಿ ಬಂದಿದೆ. ಭೂಮಿಗೆ ಸಂಬಂಧಪಟ್ಟಂಥದ್ದು, ಒಡವೆ, ದುಡ್ಡು ಇವುಗಳಿಗೆ ಸಂಬಂಧಪಟ್ಟಂಥದ್ದು. ತುಂಬ ಜನಕ್ಕೆ ಮನೆಯನ್ನು ಕಟ್ಕೊಳ್ಬೇಕು, ಚಿಕ್ಕದು ದೊಡ್ಡದು ಅನ್ನೋದು ಗೊತ್ತಿರೋದಿಲ್ಲ. ಆದರೆ ಸ್ವಂತವಾಗಿ ನಾವು ಮನೆಯನ್ನು ಕಟ್ಕೊಳ್ಬೇಕು. ಸಮಸ್ಯೆಗಳು ತುಂಬ ಇದೆ. ಈ ಸಮಸ್ಯೆ ಯಾಕೋ ತೀರಿಸ್ಕೊಳ್ಳೋದಕ್ಕಾಗ್ತಾಯಿಲ್ಲ. ತುಂಬ ಜನ ಸ್ನೇಹಿತರೆ ದೇವ್ರ ಹತ್ರ ಕೇಳ್ಕೊಳ್ತಾರೆ. ಕೇಳ್ಕೊಂಡಾಗ ಅದಾಗಲಿಲ್ಲ ಅಂದರೆ ಯಾವ ದೇವರು ನಮಗೆ ಸಹಾಯ ಮಾಡೋದಿಲ್ಲ, ಯಾವ ದೇವ್ರ ಮೇಲೆ ಏನೇ ನಂಬಿಕೆ ಇಟ್ಟರೂ ಕೂಡ ಅದಾಗೋದಿಲ್ಲ, ದೇವರೇ ಇಲ್ಲ ಅನ್ನೋ ಥರ ಮಾತಾಡ್ತಾರೆ. ಆದರೆ ನಾವು ಮಾಡುವಂಥ ತಪ್ಪುಗಳು ಮಾಡ್ತಾನೆ ಇರ್ತೀವಿ. ನಾವು ಒಂದು ಶ್ರದ್ಧೆಯಿಂದ ಕೇಳಿರೋದಿಲ್ಲ, ಅಥವಾ ನಮ್ಮ ಕರ್ಮ ಫಲ ಅನ್ನೋದು ಏನಿರುತ್ತೆ ನೋಡಿ ಅದೇ ನಮ್ಗೆ ಸಿಗೋದು ಸ್ನೇಹಿತರೆ. ಅದನ್ನು ನಾವು ಒಳ್ಳೇದು ಮಾಡಿದರೆ ನಮ್ಗೆ ಒಳ್ಳೇದು ಸಿಗುತ್ತೆ, ಕೆಟ್ಟದ್ದು ಮಾಡಿದರೆ ಕೆಟ್ಟದ್ದು ಸಿಗುತ್ತೆ. ತುಂಬ ಜನ ಅಕ್ಕ ನಾವು ಯಾರಿಗೂ ಕೂಡ ನೋವನ್ನು ಕೊಡೋದಿಲ್ಲ, ನಮ್ಮ ಲೈಫಲ್ಲಿ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗೂ ಕೂಡ ಯೋಚನೆ ಮಾಡೋದಿಲ್ಲ, ಆದರೂ ನಮಗೆ ಯಾಕೆ ಈ ರೀತಿ ನೋಡಿ. ನಾವೆಲ್ಲರೂ ಮನುಷ್ಯರು. ಮನುಷ್ಯರು ಅಂದ ಮೇಲೆ ಸಹಜವಾಗಿ ಕಷ್ಟಗಳು ಬರುತ್ತೆ, ನೋವು, ದುಃಖ, ದುಮ್ಮಾನ ಎಲ್ಲವೂ ಬರುತ್ತೆ. ಅದನ್ನು ನಾವು ಮುಂದೆ ಮೆಟ್ಟಿ ಹೋಗೋದಕ್ಕೆ, ಅದನ್ನು ನಿಭಾಯಿಸೋದಕ್ಕೆ ಅದರ ಒಂದು ಶಕ್ತಿ ಅನ್ನೋದು ಬೇಕಾಗುತ್ತೆ. ಅದು ಇಲ್ಲ ಅಂದಾಗ ನಾವು ಕುಗ್ಗೋಗ್ಬಿಡ್ತೀವಿ. ದೇವರು ಅಷ್ಟೇ ನಮ್ಮ ಸಮಸ್ಯೆಗಳನ್ನು ತೀರಿಸೋದಕ್ಕೆ ಅಂತಂದ್ಬಿಟ್ಟೆ ನಾವು ಕೇಳ್ಕೊಂಡಾಗ ಆ ಆಶೀರ್ವಾದ ಅನ್ನೋದು ಸಿಗುತ್ತೆ. ಅದು ಸ್ವಲ್ಪ ಆ ಕಡೆ ಈ ಕಡೆ ಆಗಬಹುದು. ಆಗ ನಾವು ಪೂರ್ತಿಯಾಗಿ ನಮ್ಮ ಮೇಲೆ ದೇವರ ಅನುಗ್ರಹ ಇಲ್ಲ ಅಂತ ಅಂದ್ಕೊಂಡ್ಬಿಡ್ತೀವಿ. ತಪ್ಪದೆ ಶನಿವಾರ ರಾತ್ರಿ ಈ ಒಂದು ರೂಪಾಯಿ ಕಾಯಿನಿಂದ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಕಾಯಿನ್ ಒಂದು ರೂಪಾಯಿ ಅನ್ನೋದು, ದುಡ್ಡು ಅನ್ನೋದು ಯಾವಾಗಲೂ ಅಷ್ಟೇ ಲಕ್ಷ್ಮೀದೇವಿಗೆ ಸಂಬಂಧಪಟ್ಟಂಥದ್ದು. ಲಕ್ಷ್ಮೀದೇವಿ ಅಂದರೆ ದುಡ್ಡು, ಬರೀ ದುಡ್ಡಲ್ಲ ಸ್ನೇಹಿತರೆ. ದುಡ್ಡು ಅಂದರೆ ಸಿರಿ ಸಂಪತ್ತು, ಐಶ್ವರ್ಯ, ಆಯುಷ್ಯ, ಆರೋಗ್ಯ ಪ್ರತಿಯೊಂದು ಕೂಡ ನಮಗೆ ಅದರಲ್ಲಿ ಇರುತ್ತೆ. ಆರೋಗ್ಯವಾಗಿರ್ತೀವಿ, ಅದೇ ನಮಗೆ ಸಂಪತ್ತು. ಈಗಿನ ಕಾಲದಲ್ಲಿ ಎಷ್ಟೆಲ್ಲ ದುಡಿದ್ರೂ ಕೂಡ ಒಂದೇ ಸರಿ ಆರೋಗ್ಯ ಇಲ್ಲ ಅಂತ ಹೇಳಿದ್ರೆ ಹಾಸ್ಪಿಟ್ಲ್ ಪಾಲಾಗುತ್ತೆ. ಅದಕ್ಕೋಸ್ಕರ ಮುಖ್ಯವಾಗಿ ಆರೋಗ್ಯವನ್ನು ಕೇಳ್ಕೊಳ್ಳಿ ಎಲ್ಲರೂ ಕೂಡ. ಆರೋಗ್ಯ ಚೆನ್ನಾಗಿದ್ದರೆ ಒಂದಲ್ಲ ಒಂದು ದಿನ ನಾವು ಸಂಪಾದನೆ ಮಾಡ್ಕೊಳ್ಬಹುದು ಅಂತ ಅಂದ್ಕೊಳ್ತೀವಿ. ಆದರೆ ಒಂದಲ್ಲ ಒಂದು ದಿನ ಅಂತ ಹೇಳ್ತೀವಿ, ಆ ದಿನ ಯಾವತ್ತು ಬರುತ್ತೆ ಅನ್ನೋದು ಕೂಡ ಕೆಲವೊಬ್ಬರ ಪ್ರಶ್ನೆ ಆಗಿರುತ್ತೆ. ಅದಕ್ಕೆ ಎಲ್ಲವೂ ಒಂದೊಂದು ಸಮಸ್ಯೆಗೆ ಒಂದೊಂದು ಪರಿಹಾರ ಅನ್ನೋದು ಇಲ್ಲಿರುತ್ತೆ. ಅದನ್ನು ನಾವು ರಾತ್ರಿ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಖಾಲಿ ಪೇಪರು, ಏನೂ ಬರೆದಿರಬಾರ್ದು, ಆ ಥರ ಇರುವಂಥದ್ದನ್ನು ತಗೊಳ್ಳಿ. ಒಂದು ರೂಪಾಯಿ ಕಾಯಿನು ಶ್ರೀಮಂತರು ಬಡವರು ಎಲ್ಲರ ಕೈಯಿಂದ ಕೂಡ ದಾಟ್ಕೊಂಡು ಬಂದಿರುತ್ತೆ. ಎಲ್ಲರ ಕೈಯಲ್ಲೂ ಕೂಡ ಒಂದು ಶಕ್ತಿ ಅನ್ನೋದು ಇರುತ್ತೆ. ಅದನ್ನು ದಾಟ್ಕೊಂಡು ನಮ್ಮ ಹತ್ರ ಬಂದು ಸೇರಿರುತ್ತೆ. ಆ ಶಕ್ತಿ ಒಳ್ಳೆಯದ್ದೋ ಕೆಟ್ಟದ್ದೋ ಎಲ್ಲವೂ ಬಂದಿರುತ್ತೆ. ಅದಕ್ಕೋಸ್ಕರ ಅರಿಶಿಣದ ನೀರಿನಲ್ಲಿ ತೊಳೆದು ಇಟ್ಕೊಳ್ಬೇಕು. ಅರಿಶಿಣ ಅಂದರೆ ನಮಗೆ ಗುರು, ಗುರುಬಲ ಹೆಚ್ಚಾಗೋದಕ್ಕೆ. ಗುರುಬಲ ಹೆಚ್ಚಾಯಿತು ಅಂದರೆ ನಾವು ಅಂದುಕೊಂಡಿರುವ ಕೆಲಸಗಳಾಗುತ್ತೆ, ದುಡ್ಡು ಬರುತ್ತೆ, ಹೆಸರು, ಪ್ರತಿಷ್ಠೆ, ಗೌರವ, ಘನತೆ ಎಲ್ಲವೂ ಸಿಗುತ್ತೆ. ಅದಕ್ಕೆ ಅರಿಶಿಣದ ನೀರಿನ ಪರಿಹಾರ ತೊಳೆದಿಟ್ಕೊಂಡು ಅದರ ಮೇಲೆ ಒಂದೊಂದು ಸ್ವಲ್ಪ ಅರಿಶಿಣ, ಕುಂಕುಮ ಹಾಗೂ ಜೀರಿಗೆ ಅನ್ನೋದು ಶ್ರೀ ಮಹಾವಿಷ್ಣುವಿಗೆ ಅಂದರೆ ಸುಗಂಧಭರಿತವಾದ ವಸ್ತುಗಳಲ್ಲಿ ನೀವು ಯಾವುದೇ ವಸ್ತುಗಳನ್ನು ತಗೊಳ್ಳಿ, ಮಹಾಲಕ್ಷ್ಮಿಗೆ ಮಹಾವಿಷ್ಣುಗೆ ಇಷ್ಟ. ಜೀರಿಗೆಯನ್ನು ತಗೊಂಡಾಗ ದುಡ್ಡು ಕಾಸಿನ ಸಮಸ್ಯೆಗಳನ್ನು ಹೋಗಲಾಡಿಸುತ್ತೆ. ಲವಂಗ ಮೊಗ್ಗಿರುವಂಥದ್ದನ್ನು ಎರಡನ್ನು ತಗೊಂಡ್ರೆ ದುಡ್ಡು ಆಕರ್ಷಿಸುತ್ತೆ. ಎಲ್ರಿಗೂ ಧನದ ರೇಖೆಗಳು ಅನ್ನೋದು ಇರುತ್ತೆ. ಅಥವಾ ಕೈಯನ್ನೇ ನಾವು ನಂಬ್ಕೊಂಡ್ರೆ ಆಗೋದಿಲ್ಲ ಅಲ್ವಾ ಅಂತ ನಾವು ಅಂದ್ಕೊಳ್ತೀವಿ. ಧನದ ದ್ವಾರಗಳು ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ಇರುತ್ತೆ. ಅದು ನಮಗೊಂದೊಂದು ಸಾರಿ ಏನಾದರೂ ಮುಚ್ಕೊಂಡಿದ್ರೆ, ಕ್ಲೋಸ್ ಆಗಿದ್ದರೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆಗೋದಿಲ್ಲ. ಆಗ ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡಾಗ ಅದು ಓಪನ್ ಆಗುತ್ತೆ. ಧನದ ದ್ವಾರಗಳು ಕ್ಲೋಸ್ ಆದಾಗ ಎಷ್ಟೆಲ್ಲ ಕಷ್ಟಪಟ್ಟಿರ್ತೀವೋ ಅದು ಓಪನ್ ಆದಾಗ ಅಷ್ಟೇ ನಮ್ಮ ಮನಸ್ಸಿಗೆ, ನಮ್ಮ ಮನೆಯಲ್ಲಿ ನಾವು ಅಂದುಕೊಂಡಿರುವ ಕಾರ್ಯ ಎಲ್ಲವೂ ಸುಲಲಿತವಾಗಿ ಆಗುತ್ತೆ. ಇಷ್ಟನ್ನು ನೀವು ಫೋಲ್ಡ್ ಮಾಡಿ ಕೈಯಲ್ಲಿ ಇಟ್ಕೊಳ್ಬೇಕು. ರಾತ್ರಿ ಮಲಗುವಾಗ ನಾವು ಇದನ್ನು ಹೇಳಿಕೊಂಡು ಮಲ್ಕೊಳ್ಬೇಕು. ನಿಜವಾಗ್ಲೂ ಒಂದು ಜಾದೂನೇ ಆಗುತ್ತೆ ಸ್ನೇಹಿತರೆ. ಏಕೆಂದರೆ ನಮಗೆ ನಾವು ಏನೋ ಒಂದು ದೃಢವಾಗಿ ಅಂದುಕೊಳ್ತಾ ಇದ್ದೀವಿ ಅಂತ ಹೇಳಿದ್ರೆ ಪದೇ ಪದೇ ಅದು ನಮ್ಮ ಮನಸ್ಸಿಗೆ ನಾಟುತ್ತೆ, ಬಾಯಲ್ಲಿ ಆ ಪದಗಳು ಬರುವ ರೀತಿ ಮಾಡುತ್ತೆ. ಇದನ್ನು ಕಟ್ಟಿಬಿಟ್ಟು ತಲೆದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಳ್ಬೇಕು. ನಾವು ಎಲ್ಲಿ ಮಲಗ್ತೀವಿ ನೋಡಿ ತಲೆ ಹಾಕಿ ಆ ಜಾಗದಲ್ಲಿ. ಆಗ ನಾವು ನಿದ್ದೆ ಮಾಡೋದಕ್ಕೂ ಮುಂಚೆ ಏನು ಸಂಕಲ್ಪ ಮಾಡ್ಕೊಂಡಿರ್ತೀವಿ ನೋಡಿ, ಅದು ನಮ್ಮ ಬ್ರೈನ್ಗೆ ಪಾಸ್ ಮಾಡುತ್ತೆ ಸ್ನೇಹಿತರೆ, ಕಳಿಸುತ್ತೆ, ಚೈತನ್ಯ ಅನ್ನೋದು ಬರುತ್ತೆ, ಪಾಸಿಟಿವ್ ಯಾವಾಗಲೂ. ಅದಕ್ಕೋಸ್ಕರನೇ ರಾತ್ರಿ ಮಲಗುವಾಗ ಯಾರಾದರೂ ದುಃಖದಿಂದ ಮಲಕ್ಕೊಂಡ್ರೆ ತುಂಬಾ ಆ ಒಂದು ನೋವು ಅನ್ನೋದು ನಮ್ಮನ್ನು ಬಿಟ್ಟು ಹೋಗೋದಿಲ್ಲ. ತುಂಬ ಸಂತೋಷದಿಂದ ಮಲ್ಕೊಂಡ್ವಿ ಅಂದ್ಕೊಳ್ಳಿ, ಆ ಸಂತೋಷ ಅನ್ನೋದು ಬರ್ತಾನೆ ಇರುತ್ತೆ. ಆ ಥರ ನಾವು ರಾತ್ರಿ ಮಲಗುವಾಗ ಇದನ್ನು ಪದೇ ಪದೇ ಅಂದುಕೊಂಡು ಮಲ್ಕೊಳ್ಬೇಕು. ನಾವು ಮಲ್ಕೊಂಡ್ಮೇಲೆ ನಮ್ಮ ಬ್ರೈನ್ಗೆ ಅದು ಸಬ್ಕಾನ್ಷಿಯಸ್ ಮೈಂಡು ಅಲರ್ಟ್ ಆಗಿರುತ್ತೆ. ಆ ಪಾಸ್ ಆದಾಗ ನಮಗೆ ಏನು ಬೇಕು ಅನ್ನೋದು ತುಂಬಿಸುತ್ತೆ. ಆ ಶಕ್ತಿ ಅನ್ನೋದು ಆ ವಾತಾವರಣವೆಲ್ಲ ಸ್ಪ್ರೆಡ್ ಆಗುತ್ತೆ. ಅಷ್ಟು ಶಕ್ತಿದಾಯಕವಾಗಿರುವಂಥದ್ದನ್ನು ಮತ್ತೆ ನಾವು ಮಾರನೆಯ ದಿನ ತಗೊಂಡು ಏನು ಮಾಡಬೇಕು, ಕ್ಲೀನಾಗಿ ನೀವು ಮಾರನೇ ದಿನನೋ ಅಥವಾ ಯಾವ ದಿನ ಹೋಗ್ತೀರೋ ಹತ್ತಿರದಲ್ಲೇ ಯಾವುದಾದ್ರೂ ಪರವಾಗಿಲ್ಲ ಆಲಯಗಳಿದ್ದರೆ, ದೇವಾಲಯಗಳಲ್ಲಿ ಉಂಡಿ ಇರುತ್ತಲ್ವ, ಉಂಡಿಯಲ್ಲಿ ಹಾಕುವಂಥದ್ದು. ನಾವು ಯಾಕೆ ಉಂಡಿಯಲ್ಲಿ ಹಾಕಬೇಕು ಅಂದರೆ ನಮ್ಮ ಕಷ್ಟಗಳು, ಕೋರಿಕೆಗಳು, ಸಮಸ್ಯೆಗಳು ಬಗೆಹರಿಸೋದಕ್ಕೆ ಸ್ವಾಮಿಯ ಪಾದದ ಹತ್ರ ನಾವು ಒಪ್ಸಿದ್ದೀವಿ ಅಂತಂದ್ಬಿಟ್ಟು ಅರ್ಥ ಹಾಕಬೇಕು. ಇದನ್ನೆಲ್ಲ ರಹಸ್ಯವಾಗಿ ಮಾಡ್ಕೊಳ್ಳಿ. ಈ ಥರ ಹಾಕ್ಬಿಟ್ಟು ಸ್ವಾಮಿ ಹತ್ರ ಕೇಳಿಕೊಂಡು ಬರಬೇಕು. ನನ್ನ ಎಲ್ಲ ಕಷ್ಟಗಳು, ಕಣ್ಣೀರು ಪ್ರತಿಯೊಂದು ನಿಂಗೆ ಗೊತ್ತಿದೆ ಸ್ವಾಮಿ, ಅದಕ್ಕೆ ನಿನ್ನ ಪಾದದ ಹತ್ರ ಒಪ್ಸಿದ್ದೀನಿ, ನನ್ನನ್ನು ನೀನು ಮೇಲಕ್ಕೆ ಎಬ್ಬಿಸ್ಬೇಕು ಅಂತ ಕೇಳ್ಕೊಳ್ಬೇಕು ಸ್ನೇಹಿತರೆ. ಕೆಳಗಡೆ ಬಿದ್ದೋಗಿದ್ದೀವಿ, ಎಬ್ಬಿಸ್ಬೇಕು ಅಂತ ಕೇಳ್ಕೊಳ್ಳಿ. ಇಷ್ಟು ಮಾಡ್ಕೊಳ್ಳಿ, ಎಲ್ಲವೂ ಒಳ್ಳೆಯದಾಗುತ್ತೆ.